ಎಲ್ಲ ಸಾಕ್ಷಿಗೆ ಕಾರಣನೇ ನಮ್ಮಮ್ಮ. ಆ ನಮ್ಮಮ್ಮ ಬದುಕಿದ್ರೆ ಇನ್ನೂ ಸುಮಾರು ವಿಚಾರಗಳನ್ನ ಹೇಳ್ಕೊಡೋರೋ ಏನೋ ಗೊತ್ತಿಲ್ಲ, ಬಟ್ ಆ ದೇವರು ತುಂಬಾ ಹೇಳ್ಕೊಟ್ಬಿಡ್ತಾರೆ ಅಂತಾನೆ ನಮ್ಮಮ್ಮನ ಬೇಗ ಕರ್ಕೊಬಿಟ್ನೋ ಏನೋ ಗೊತ್ತಿಲ್ಲ, ಅದು ಕೂಡ ಗೊತ್ತಿಲ್ಲ ನನಗೆ. ಕೆಲವೊಂದು ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಮದ್ವೆ ಆದ್ಮೇಲೆ ದುಡ್ಡಿನ ವಿಚಾರದಲ್ಲಿ ಎಂಗಿ ಪಿಂಗಿ ಹೆಂಗೆ ಆಡಕ್ ಹೋಗ್ಬೇಡ. ನಿನ್ ಬುದ್ಧಿ ನಿನ್ನ ಕೈಲಿ ಇರ್ಬೇಕು. ತಿಂಗಳ ಪೂರ್ತಿ ಚಿಕ್ಕ ಚಿಕ್ಕದಾಗಿ ಸೇವ್ ಮಾಡಿಟ್ಟಿದ್ದನ್ನ ಆಡಿ ಅಂತ ಕಟ್ಕೋ, ವರ್ಷ ಪೂರ್ತಿ ಚಿಕ್ಕ ಚಿಕ್ಕದಾಗಿ ಸೇವ್ ಮಾಡಿದ್ದನ್ನ ಚಿನ್ನ ಅಂತ ತಗೋ ಅಂತ ಹೇಳ್ತಿದ್ರು. ಅಕಸ್ಮಾತ್ ಗಂಡ ಕೊಟ್ಟಿರೋ ದುಡ್ಡು ಆದ್ರೂ ಕೂಡ ಗಂಡ ಕೇಳಿದಂತ ಟೈಮ್ನಲ್ಲಿ ಒಂದ್ ರೂಪಾಯಿಗೂ ಲೆಕ್ಕ ಇಲ್ದೇನೆ ಕೊಡೋದಕ್ಕೆ ಹೋಗ್ಬೇಡ. ಎಲ್ಲಾ ವಿಷಯದಲ್ಲೂ ಬಾರ್ಗಿನ್ ಮಾಡೋದನ್ನ ಕಲ್ತ್ಕೊಳ್ಬೇಕು. ಒಂದ್ ಇನ್ಕಮ್ ಬರ್ತಾ ಇದೆ ಅಂದ್ರೆ ಎರಡು ರೀತಿ saving ಮಾಡೋದನ್ನ ಕಲ್ತ್ಕೋಬೇಕು. ಒಂದು ತುರ್ತು ಪರಿಸ್ಥಿತಿಗೆ ಅಂದ್ರೆ ಎಮರ್ಜೆನ್ಸಿಗೆ, ಇನ್ನೊಂದು ಫ್ಯೂಚರ್ಗೆ ಅಂತ ಹೇಳಿ. ಕೆಲವೊಂದು ದುಡ್ಡಿನ ವಿಚಾರದಲ್ಲಿ ಬೇಡ ಇಲ್ಲ ಅನ್ನೋದನ್ನ ಕಲ್ತ್ಕೊಳ್ಬೇಕಾಗುತ್ತೆ. ನಿನ್ನ ದುಡ್ಡಿನ ಸೀಕ್ರೆಟ್ನ ಅಂದ್ರೆ ನಿನ್ನ ದುಡ್ಡು ಬಚ್ಚಿಟ್ಟಿರೋದನ್ನ ಯಾರಿಗೂ ತೋರ್ಸೋದಕ್ಕೆ ಹೋಗ್ಬೇಡ, ಯಾರಿಗೂ ಹೇಳೋದಕ್ಕೂ ಹೋಗ್ಬೇಡ. ಗಂಡ ತಂದ ದುಡ್ಡಿನ ಬೆಲೆ ನಿನ್ಗೆ ಗೊತ್ತಾಗ್ಬೇಕು. ದುಡ್ಡಿನ ಬೆಲೆ ನಿನ್ನೊಬ್ಳಿಗಲ್ಲ, ನಿಮ್ಮ ನಿನ್ನ ಮಕ್ಳಿಗೂ ಕೂಡ ಗೊತ್ತಾಗೋ ರೀತಿ ಮಾಡ್ಬೇಕು. ಕೆಲವೊಂದು ಗಾದೆ ಮಾತುಗಳನ್ನ ನೆನಪಲ್ಲಿ ಇಟ್ಕೋ. ಸಾಲ ಮಾಡಿ ಸನ್ಯಾಸಿ ಕೆಟ್ಟ, ಸಾಲ ಮಾಡಿ ತುಪ್ಪ ತಿನ್ನೋ ಬುದ್ಧಿ ಬೇಡ, ಕೆಟ್ಟ ಮೇಲೆ ಬುದ್ಧಿ ಬತ್ತು, ಅಟ್ ಮೇಲೆ ಒಲೆ ಉರಿತು ಅನ್ನೋ ಅಂಥದ್ದನ್ನೆಲ್ಲ ನೀನು ಮೈಂಡಲ್ಲಿ ಇಟ್ಕೊಂಡ್ರೆ ನಿನ್ನ ಜೀವನದಲ್ಲಿ ನೀನು ಆರಾಮಾಗಿ ಇರ್ಬೋದು. ಮದ್ವೆ ಆದಂತ ಹೆಣ್ಮಕ್ಳುಗಳು ಗಂಡನ ಮನೆಗೆ ಹೋಗಿ ಜ್ಯೋತಿ ಬೆಳಗ್ತೀವಿ. ಅದೇ ರೀತಿ ಲಕ್ಷ್ಮಿ ನಮ್ ಜೊತೆ ಇರ್ಬೇಕು ಅಂದ್ರೆ ನಮ್ಮ ನಮ್ಮ ಅಮ್ದಿರು ಹೇಳ್ಕೊಟ್ಟಿರುವಂತಹ ದುಡ್ಡಿನ ರಹಸ್ಯಗಳನ್ನ ಕಾಪಾಡ್ಕೊಳ್ಬೇಕು. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. Non Deepika Gowda. ನಾನಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಹೌದು, ನಾನ್ ಮಾತಾಡ್ತಾ ಇರುವಂತದ್ದು ನಮ್ಮಮ್ಮ ನನಗೆ ಮದ್ವೆಕ್ಕಿಂತ ಮುಂಚೆ ಮದ್ವೆ ಆದ್ಮೇಲೆ ಹೇಳ್ಕೊಟ್ಟಿರುವಂತಹ ದುಡ್ಡಿನ ವಿಚಾರನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡ್ ಬಂದಿದ್ದೀನಿ. ಆ ವಿಚಾರನ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ಬೇಡಿ. ನಾನು ಹೇಳೋ ಅಂತಹ ಪ್ರತಿಯೊಂದು ಪಾಯಿಂಟ್ ಕೂಡ ನಿಮ್ಗೆ ಇಂಪಾರ್ಟೆಂಟು. ಜೊತೆಗೆ ನಿಮ್ಮ ಅಮ್ಮಂದಿರು ಕೂಡ ನಿಮ್ಗೆ ಈ ರೀತಿ ಎಲ್ಲ ಹೇಳ್ಕೊಟ್ಟಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಎಲ್ರೂ ತಾಯಿರು ತಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಅವ್ರದೇ ಆದಂತಹ ಆ ಹಣದ ಗುಟ್ಟಿನ ರಹಸ್ಯನ ಹೇಳ್ಕೊಟ್ಟೆ ಹೇಳ್ಕೊಟ್ಟಿರ್ತಾರೆ. ಹಾಗೆ ನಮ್ಮಮ್ಮನೂ ಕೂಡ ಹೇಳ್ಕೊಟ್ಟಿದ್ರು. ನಮ್ಮಮ್ಮ ಬದುಕಿದಾಗಂತೂ ತುಂಬಾ ಅಂದ್ರೆ ತುಂಬಾ ನಮ್ಗೆ ಎಲ್ಲಾ ವಿಚಾರದ ಬಗ್ಗೆನೂ ತಿಳಿಸ್ಕೊಟ್ಟಿದ್ರು. ಅದ್ರಲ್ಲಿ ಈ ಹಣದ ವಿಚಾರನೂ ಕೂಡ ಒಂದು, ಅದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಬಂದಿದ್ದೀನಿ. ಆ ಬನ್ನಿ ಆ ವಿಡಿಯೋನ ಸ್ಟಾರ್ಟ್ ಮಾಡೋದ. ನಮ್ಮಮ್ಮ ಅಂತಲ್ಲ, ಎಲ್ರೂ ತಾಯಿರು ಕೂಡ ಎಲ್ರಿಗೂ ಅವ್ರವ್ರ ಹೆಣ್ಮಕ್ಳುಗಳಿಗೆ ಮದ್ವೆಕ್ಕಿಂತ ಮುಂಚೆ ಆಗ್ಲಿ ಮದ್ವೆ ಆದ್ಮೇಲಾಗ್ಲಿ ಎಲ್ಲಾ ವಿಚಾರದಲ್ಲೂ ನಾವು ಬುದ್ಧಿವಾದಗಳನ್ನ ಬುದ್ಧಿ ಮಾತುಗಳನ್ನ ಹೇಳ್ಕೊಡ್ತಾ ಇರ್ತಾರೆ. ನಾವು ಚಿಕ್ಕದ್ರಿಂದನೂ ದುಡ್ಡಿನ ವಿಷಯದಲ್ಲಿ ಒಂದೊಂದ್ ರೂಪಾಯಿನೂ ಸೇವ್ ಮಾಡಿ ಆ ಬೆಳೆದು ಬಂದವರು. ಆ ಅದೇ ರೀತಿ ನಮ್ಮ ಅಮ್ಮನೂ ಕೂಡ ನಮ್ಗೆ ಕಲಿಸ್ಕೊಟ್ರು. ಚಿಕ್ಕದ್ರಿಂದನೂ ನಾವು ಕೆಲವೊಂದು ವಿಚಾರದಲ್ಲಿ ಅಂದ್ರೆ ಅದ್ರಲ್ಲೂ ದುಡ್ಡಿನ ವಿಚಾರದಲ್ಲಿ ನಮ್ಮಮ್ಮ ಹಾಕೊಟ್ಟಿರೋ ಗೆರೆ ದಾಟಿ ಇದುವರೆಗೂ ಹೋಗಿಲ್ಲ. ಆ ಯಾಕಂದ್ರೆ ನಿಜ ಅದು ಅಮ್ಮ ಅಪ್ಪ ಅಮ್ಮ ಕಲ್ಸಿರುವಂತಹ ಗುಣಗಳೇ ಮದ್ವೆ ಆದ್ಮೇಲೂ ಬರುತ್ತಂತೆ. ಹಂಗ್ ಅದಕ್ಕೆ ಅಲ್ವಾ ಹೇಳೋದು, ಮದ್ವೆ ಆದ್ಮೇಲೆ ನಿಮ್ಮ ಅತ್ತೆ ನಿಮ್ಮ ಮಾವ ನನ್ನನ್ ಕೇಳ್ತಾರೆ, ನನಗ್ ಉಗಿತಾರೆ, ನಿನಗೆಲ್ಲ ಕೇಳೋದು. ನಿಮ್ಮವ್ವ ಏನ್ ಕಲ್ಸವಳೆ, ನಿಮ್ಮಪ್ಪ ಏನ್ ಕಲ್ಸವ್ನೆ ಅನ್ನೋಂಥದನ್ನ ನನಗ್ ಕೇಳ್ತಾರೆ ಅನ್ನೋ ಅಂತ ಮೈಂಡ್ನಲ್ಲೇ ಇಟ್ಕೊಂಡವ್ರು ಆ ಬುದ್ಧಿನ ಹೇಳ್ಕೊಡ್ತಾ ಹೋಗ್ತಾರೆ. ಅದೊಂದೇ ಇಂಟೆನ್ಷನ್ ಇಟ್ಕೊಂಡಿರೋದಿಲ್ಲ, ಎಲ್ಲಾ ವಿಚಾರನೂ ಇಟ್ಕೊಂಡು ಅವರು ನನ್ ಮಕ್ಕಳು ಮುಂದಕ್ಕೆ ಗಂಡನ್ ಮನೆಗೆ ಹೋದಂತ ಆ ಟೈಮಲ್ಲಿ ಯಾರು ನನ್ ಮಕ್ಕಳನ್ನ ಬೆರಳು ತೋರ್ಸಿ ಆ ಮಾತಾಡಬಾರ್ದು ಅನ್ನೋ ಉದ್ದೇಶನ ಇಟ್ಕೊಂಡು ಎಲ್ಲಾ ವಿಚಾರದಲ್ಲೂ, ಹಣಕಾಸಿನ ವಿಚಾರ ಅಂತಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಅವ್ರಿಗೆ ತಿದ್ದಿ ತೀಡಿ ಬುದ್ಧಿನ ಕಲಿಸ್ತಾ ಬರ್ತಾ ಇರ್ತಾರೆ. ನಮ್ಮಮ್ಮ ಬದುಕಿದ್ದಾಗ ನಮ್ಗೆ ಎಷ್ಟು ಮಾರ್ಗದರ್ಶಿ ಆಗಿದ್ರು ಅನ್ನೋದಕ್ಕೆ ನಾನು ಇವತ್ತು ಆ ನನ್ನ ಕಾಲ್ ಮೇಲೆ ನಿಂತಿರೋದೇ ಸಾಕ್ಷಿ. ನಾನಿವತ್ತು ದುಡ್ಡಿನ ವಿಚಾರದಲ್ಲಿ ತುಂಬಾ ಕಟ್ಟುನಿಟ್ಟಾಗಿರೋದೇ ಸಾಕ್ಷಿ. ನಾನಿವತ್ತು ದುಡ್ಡಿನ ವಿಚಾರದಲ್ಲಿ saving ಮಾಡ್ತಾ ಇರೋದೇ ಸಾಕ್ಷಿ. ದುಡ್ಡಿನ ವಿಚಾರದಲ್ಲಿ ನಾನು ತುಂಬಾ ಬುದ್ಧಿವಂತಿಕೆ ಉಪಯೋಗಿಸ್ತಾ ಇರೋದೇ ಸಾಕ್ಷಿ. ಇದೆಲ್ಲ ಸಾಕ್ಷಿಗೆ ಕಾರಣನೇ ನಮ್ಮಮ್ಮ. ಆ ನಮ್ಮಮ್ಮ ಬದುಕಿದ್ರೆ ಇನ್ನೂ ಸುಮಾರು ವಿಚಾರಗಳನ್ನ ಹೇಳ್ಕೊಡೋರೋ ಏನೋ ಗೊತ್ತಿಲ್ಲ, ಬಟ್ ಆ ದೇವ್ರು ತುಂಬಾ ಹೇಳ್ಕೊಟ್ಬಿಡ್ತಾರೆ ಅಂತಾನೆ ನಮ್ಮಮ್ಮನ್ ಬೇಗ ಕರ್ಕೊಬಿಟ್ನೋ ಏನೋ ಗೊತ್ತಿಲ್ಲ, ಅದು ಕೂಡ ಗೊತ್ತಿಲ್ಲ ನನಗೆ. ಕೆಲವೊಂದು ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಸಾರಿ, ನಾನು ವಿಡಿಯೋ ಮಾಡ್ಬೇಕಾದ್ರೆ ಅಳ್ಬೇಕು ಅಂತ ಅಳ್ಳಿಲ್ಲ, ಅದು ನೆನಪಿಗೆ ಬಂದ್ಬಿಡ್ತು. ನಮ್ಮಮ್ಮ ಹೇಳ್ಕೊಟ್ಟಿರುವಂಥ ವಿಚಾರಗಳು ನೆನಪಿಗೆ ಬಂದು ಹಾಗಾಗಿ ಅಳು ಬಂತು ಅಷ್ಟೇ. ಯಾರು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಇವಳೇನಪ್ಪ ಮಾತಾಡ್ತಾ ಮಾತಾಡ್ತಾ ವಿಡಿಯೋದಲ್ಲಿ ಹತ್ಬಿಟ್ಲು ಅಂತ. ಬಟ್ ಕೆಲವೊಂದು ವಿಚಾರದಲ್ಲಿ ಹೆಣ್ಮಕ್ಳುಗಳಿಗೆ ಅವರ ಅಮ್ಮನ ನೆನಪು ಯಾ ಯಾವುದೋ ಒಂದ್ ಟೈಮಲ್ಲಿ ಆಗ್ಬೇಕು ಅಂತಲ್ಲ, ಅವರು ಹೇಳ್ಕೊಟ್ಟಿರುವಂತಹ ವಿಚಾರಗಳು ನೆನಪಾದಾಗೆಲ್ಲ ಆ ನೆ ಅವರ ಅಮ್ಮನ ನೆನಪುಗಳು ಆಗಿರ್ಬೋದು, ಅವರ ಮಾತುಕತೆಗಳಾಗಿರ್ಬೋದು ನೆನಪಿಗೆ ಬಂದ್ಬಿಡುತ್ತೆ. ಹಾಗಾಗಿ ನನ್ಗೂ ಕೂಡ ಅದೇ ರೀತಿ ಬಂತು ಅಷ್ಟೇ. ಹ್ಮ್ ನಾನು ಅಳ್ಬೇಕು ಅಂತ ಈ ವಿಡಿಯೋ ಮಾಡ್ಲಿಲ್ಲ, ನಮ್ಮಮ್ಮನ ವಿಚಾರ ನಿಮ್ಗೆ ತಿಳಿಸ್ಬೇಕು ಅಂತ ನಾನು ಈ ವಿಡಿಯೋನ ಮಾಡಿ ಮಾಡ್ತಾ ಇರೋದು. ಸಾರಿ, ಏನಪ್ಪ ಇವಳು ವಿಚಾರ ಹೇಳ್ತೀನಿ ಅಂದ್ಬಿಟ್ಟು ಹೇಳ್ತಾವಳೆ ಅಂತ ಅನ್ಕೋಬೇಡಿ. ಆ ನಾನು ಮಾತಾಡ್ತಾ ಮಾತಾಡ್ತಾ ಈ ಅಳು ಬಂದಿದ್ದಷ್ಟೇನೆ. ಯಾಕಂದ್ರೆ ನಮ್ಮಮ್ಮ ಅಷ್ಟ್ರ ಮಟ್ಟಿಗೆ ನಮ್ಗೆ ಹಣಕಾಸಿನ ವಿಚಾರ ಅಂತಲ್ಲ, ಎಲ್ಲ ವಿಚಾರದಲ್ಲೂ ಬುದ್ಧಿನ ಕಲ್ಸಿ ಹೋಗಿದ್ದಾರೆ. ಸೊ ಅದೇ ಇವತ್ತುವರೆಗೂ ನಮ್ಮನ್ನ ಕಾಪಾಡ್ತಾ ಇರೋದು ಅಂತ ಹೇಳ್ ಹೇಳ್ತಾ ಇದ್ದೀನಿ. ನಮ್ಮಮ್ಮ ಹೇಳಿರೋಂಥ ಟಿಪ್ಸ್ಗಳನ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಟಿಪ್ಸ್ಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋದ. ನಮ್ಮಮ್ಮ ಹೇಳ್ಕೊಡ್ತಿದ್ದು ಮೊದಲನೇ ಟಿಪ್ಸ್ ಯಾವ್ದಪ್ಪ ಅಂದ್ರೆ, ಗಂಡ ತಂದಾಗ್ತಾನೆ ನೀನೆಲ್ಲ ತಿಂದಾಕ್ಬಿಡ್ಬೇಡ. ಗಂಡ ತಂದಂತ ದುಡ್ಡನ್ನ ಆದಷ್ಟು ಅಚ್ಚಿಟಿ ಬಚ್ಚಿಟಿ ಸೇವ್ ಮಾಡೋದನ್ನ ಕಲ್ತ್ಕೋ. ಹಬ್ಬ ಹರಿದಿನ ಬಂದಾಗ ಮಾತ್ರ ಖರ್ಚು ಮಾಡು, ಇನ್ ಮಿಕ್ಕದಾಗ ಇರೋ ಅಂತ ದುಡ್ಡನ್ನ ಸೇವ್ ಮಾಡಿಡು. ಎಲ್ಲಾ ವಿಚಾರದಲ್ಲೂ ಖರ್ಚು ಮಾಡ್ಬೇಕಾದ್ರೆ ಆದಷ್ಟು ಬಾರ್ಗೇನ್ ಮಾಡೋದನ್ನ ಕಲ್ತ್ಕೋ. ಏನೋ ಒಂದು ಹಬ್ಬ ಹರಿದಿನ ಅಂತ ಶಾಪಿಂಗ್ ಮಾಡ್ತೀಯಾ, ಏನೋ ಒಂದು ತಗೊಬರೋದಕ್ಕೆ ಹೋಗ್ತೀಯಾ ಅಂದ್ರೆ ಅವ್ರು ಹೇಳ್ದಷ್ಟೇ ದುಡ್ಡು ಕೊಟ್ಬಿಟ್ಟು ಬರ್ಬೇಡ.
ಆ ಇದೇ ಮಾಡ್ತಿದ್ದು ಎಲ್ಲ ವಿಚಾರದಲ್ಲೂ. ಅವರು ನೂರೈವತ್ತು ರೂಪಾಯಿ ಹೇಳಿದ್ರೆ ಒಂದ್ ನೂರು ರೂಪಾಯಿ ಗಂಟ ಟಾರ್ಗೆಟ್ ಇಟ್ಕೊಂಡು ಬರುತ್ತೆ ಕೊಡಿ, ಅಯ್ಯೋ ನಾವು ಬಡವ್ರೆ ಕೊಡಿ, ಬರುತ್ತೆ ಕೊಡಿ ಅಂತ ಈ ವಿಚಾರನೇ ನಾನು ತುಂಬಾ ಸಲ ನಾನು ನಮ್ಮಮ್ಮ ವ್ಯಾಪಾರ ಮಾಡ್ಬೇಕಾದ್ರೆ ನೋಡಿದೀನಿ, ವ್ಯವಹಾರ ಮಾಡ್ಬೇಕಾದ್ರೆ ನೋಡಿದೀನಿ. ಆದಷ್ಟು ಬಾರ್ಗಿನ್ ಮಾಡೋರು, ನಮಗೂ ಕೂಡ ಅದನ್ನೇ ಹೇಳ್ಕೊಡೋರು. ಎರಡನೇದ್ ಯಾವ್ದಪ್ಪ ಅಂತ ಅಂದ್ರೆ ಗಂಡಂಗೆ ಗಂಟು ತೋರಿಸ್ಬೇಡ, ಮಕ್ಳಿಗೆ ಸಿಹಿ ತೋರಿಸ್ಬೇಡ ಅನ್ನೋಂಥದ್ದು. ಹೌದು, ಮಕ್ಳಿಗೆ ಎಷ್ಟೇ ಸಿಹಿ ಇಟ್ರು ಕೂಡ ಎಲ್ಲಾನು ಒಂದೇ ದಿನಕ್ಕೆ ಖಾಲಿ ಮಾಡಾಕ್ಬಿಡ್ತಾರೆ. ಅದೇ ತಾಯಿ ಆದಳು ಅದನ್ನ ಒಂದ್ ಹತ್ರ ಇಟ್ಟು ಒಂದೇ ದಿನಕ್ಕೆಲ್ಲ ಖಾಲಿ ಮಾಡೋದ್ರ ಬದಲು ಸ್ವಲ್ಪ ಸ್ವಲ್ಪ ಕೊಟ್ಟು ಆ ಮಕ್ಳಿಗೂ ಖುಷಿ ಆಗುತ್ತೆ, ಅದು ನಿಧಾನಕ್ಕೆ ಕರಗುತ್ತೆ ಅನ್ನೋ ರೀತಿ ಗಂಡಂಗೆ ಗಂಟುನ ತೋರ್ಸಿದ್ರೆ ಅವ್ರು ಮಾಡೋದೇನ್ ಹೇಳಿ, ಅವ್ರು ಯಾವ್ದೇ ಕಾರಣಕ್ಕೂ ಸೇವ್ ಮಾಡೋದಿಲ್ಲ. ನನ್ನ ಹೆಂಡತಿ ಸೇವ್ ಮಾಡ್ತಾ ಇದ್ದಾಳಲ್ವಾ ಅನ್ಬಿಟ್ಟು ಅವ್ರ ದುಡ್ಡನ್ನೆಲ್ಲ ಖರ್ಚು ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಅಲ್ಲಿ ಅವ್ರು ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡ್ತಾ ಹೋಗ್ಲಿ, ನೀವು ಎಷ್ಟಾಗುತ್ತೋ ಅಷ್ಟನ್ನ ಸೇವ್ ಮಾಡಿ ನೀವು ಸೇವ್ ಮಾಡೋದನ್ನ ಗಂಡಂಗೆ ತೋರಿಸ್ಬೇಡಿ ಅನ್ನೋ ಅರ್ಥದಲ್ಲಿ ನಮ್ಮಮ್ಮ ಹೇಳ್ಕೊಡ್ತಾ ಇದ್ರು. ಮೂರನೇ ಟಿಪ್ಸ್ ಯಾವ್ದಪ್ಪ ಅಂದ್ರೆ ಮನೆ ಊಟನೇ ಮನೆ ಮದ್ದು ಅನ್ನೋ ರೀತಿ ನಮ್ಮಮ್ಮ ಹೇಳ್ತಿದ್ದಿದ್ದು. ನೀನು ಮನೆಯಲ್ಲಿ ಅಚ್ಚುಕಟ್ಟಾಗಿ ಅಡ್ಗೆ ಮಾಡು, ಮನೆಯವ್ರ ಆರೋಗ್ಯನ ಕಾಪಾಡ್ಕೊ, ಹೊರ್ಗಡೆ ತಿಂದು ಉಂಡು ದುಡ್ಡನ್ನ ಖರ್ಚು ಮಾಡೋದ್ರ ಜೊತೆಗೆ ಆರೋಗ್ಯನ ಹಾಳ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅನ್ನೋ ಅಂಥದ್ದು. ನಾಲ್ಕನೇ ಟಿಪ್ಸ್ ಯಾವ್ದಪ್ಪ ಅಂದ್ರೆ ಗಂಡನ್ ಕಂಡಂಗೆ ಒಂದು ಜಾಗದಲ್ಲಿ ಇಟ್ರೆ ಕಾಣ್ದೇನೆ ಇರೋ ರೀತಿ ಇನ್ನೊಂದ್ ಜಾಗದಲ್ಲಿ ಇಡು. ಈಗ ಗಂಡ ನಾನ್ ಕೊಡುವಂತ ದುಡ್ಡನ್ನ ಎಲ್ಲಿಡ್ತಾಳೆ ಅನ್ನೋದು ಒಂದ್ ಸ್ವಲ್ಪ ಮನೇಲಿರೋ ಜನಗಳಿಗೆ ಗೊತ್ತಿರುತ್ತೆ. ಈಗ ಸಾಸಿವೆ ಡಬ್ಬದಲ್ಲಿ ಇಡ್ತಾಳೋ, ಇಲ್ಲ ಫ್ರಿಜ್ಜಿನ ಕವರಲ್ಲಿ ಇಡ್ತಾಳೋ, ಅಕ್ಕಿ ಡಬ್ಬದಲ್ಲಿ ಇಡ್ತಾಳೋ, ಸಕ್ಕರೆ ಡಬ್ಬದಲ್ಲಿ ಇಡ್ತಾಳೋ ಅಂತ ಯಾವ್ದೋ ಒಂದು ಡಬ್ಬದಲ್ಲಿ ಇಡ್ತಾಳೆ ಅನ್ನೋವಂಥದ್ದು ಒಂದು ಅವ್ರ ಮೈಂಡಲ್ಲಿ ಒಂದ್ ರೀತಿ ಬಂದ್ರೆ, ನೀನು ಅವ್ರಿಗೆ ಕಾಣ್ದೇನೆ ರೀತಿ ಇನ್ನೊಂದು ರೀತಿ ಇಟ್ಕೊ. ನೀನು ಒಂದತ್ರ ಯಾವ್ದೇ ಕಾರಣಕ್ಕೂ ದುಡ್ಡನ್ನ ಇಡೋದಕ್ಕೆ ಹೋಗ್ಬೇಡ. ಅಕಸ್ಮಾತ್ ಅವ್ರ ಕೈಗೆ ಸಿಕ್ಬಿಟ್ರೆ ಅದು ಆ ಅವ್ರು ಎತ್ಕೊಳ್ಬಿಡ್ತಾರೆ, ಎತ್ಕೊಳ್ತಾರೆ ಅಂತನೋ ನೀನ್ ಸೇವ್ ಮಾಡಿರೋ ಸೇವ್ ಮಾಡಿಟ್ಟಿರೋ ಅಂತ ದುಡ್ಡು ಅಲ್ಲಿ ಆ ಪೋಲಾಗ್ಬಿಡುತ್ತೆ ಅನ್ನೋ ರೀತಿನ ನಮ್ಮಮ್ಮ ಹೇಳ್ಕೊಡ್ತಾ ಇದ್ರು. ಎರಡ್ ಎರಡ್ ಹತ್ರ ನೀನು ದುಡ್ಡು ಇಡೋದನ್ನ ಕಲ್ತ್ಕೊ, ಒಂದು ಕಂಡಂಗೆ ಒಂದು ಕಾಣ್ದೇನೆ ಇರೋ ಹಾಗೆ. ಐದನೇ ಟಿಪ್ಸ್ ಯಾವ್ದಪ್ಪ ಅಂದ್ರೆ ನಮ್ಮಮ್ಮ ಇದನ್ನ ಒತ್ತಿ ಒತ್ತಿ ಹೇಳೋರು, ನೀನ್ ಏನೇ ಮಾಡ್ತೀಯ ಅಂದ್ರೆ ಸೀಕ್ರೆಟ್ ಆಗಿ ಮಾಡು, ಪರವಾಗಿಲ್ಲ, ಗಂಡಂಗ್ ಗೊತ್ತಾಗದ್ ಬೇಡ, ಮಕ್ಳು ಗೊತ್ತಾಗದ್ ಬೇಡ, ಆದ್ರೆ ಮನೆಯಲ್ಲಿ ಯಾರಾದ್ರೂ ದೊಡ್ಡೋರಿದ್ರೆ ಅವ್ರಿಗೆ ಒಂದ್ ಮಾತು ತಿಳಿಸು. ಯಾಕಂದ್ರೆ ನೀನು ಈ ರೀತಿ ಏನೇ ಸೇವ್ ಮಾಡಿದ್ರು ಕೂಡ ಲಾಸ್ಟ್ ಅಲ್ಲಿ ನೀನು ಒಳ್ಳೆ ಉದ್ದೇಶ ಇಟ್ಕೊಂಡೆ ಸೇವ್ ಮಾಡ್ತೀಯ ದುಡ್ಡನ್ನ, ಆದ್ರೆ ಲಾಸ್ಟ್ ಅಲ್ಲಿ ಅದು ಬೇರೆ ಕಡೆ ಬೇರೆ ರೀತಿ ಮಾತುಕತೆಗೆ ತಿರುಗ್ಬಿಟ್ರೆ ತಪ್ಪಾಗುತ್ತೆ. ಹಾಗಾಗಿ ಮನೆಯವ್ರಿ ಮನೆಯವ್ರಿಗೆ ಯಾರಲ್ಲಿ ಅತ್ತೆಗಾದ್ರೂ ದೊಡ್ಡೋರು ಅಂತ ಇದ್ಮೇಲೆ ಅತ್ತೆಗಾದ್ರೂ ಸರಿ ಮಾವಂಗಾದ್ರೂ ಸರಿ ಇಬ್ರಲ್ಲಿ ಒಬ್ರಿಗೆ ಹೇಳ್ಬಿಟ್ಟಿರು. ಅಂತ ಟೈಮ್ನಲ್ಲಿ ಅವರೇ ನಿನ್ಗೆ ಪರವಾಗಿ ಮಾತಾಡ್ತಾರೆ, ಇಲ್ಲ ಅವಳು ನನ್ಗೆ ಹೇಳೇ ಮಾಡಿದ್ಲು ಅನ್ನೋ ರೀತಿ ಮಾತಾಡ್ತಾರೆ. ಹಂಗಾಗಿ ಯಾರಿಗಾದ್ರೂ ಗಂಡಂಗೆ ಹೇಳಿಲ್ಲ ಅಂದ್ರೆ ಸಿಕ್ಕಿಲ್ಲ, ಮಕ್ಳಿಗೆ ಹೇಳಿಲ್ಲ ಅಂದ್ರೆ ಸಿಕ್ಕಿಲ್ಲ, ಯಾರಿಗಾದ್ರೂ ಒಬ್ರಿಗೆ ಹಿರೀಕ್ರು ಅಂತ ಮನೇಲಿ ಇದ್ದವ್ರಿಗೆ ಒಬ್ರಿಗೆ ನೀನು ವಿಚಾರ ಮುಟ್ಸಿ ನೀನು ದುಡ್ಡಿನ ವಿಷಯದಲ್ಲಿ ಕೈ ಹಾಕೋ ಅನ್ನೋವಂಥದ್ದು, ದುಡ್ಡಿನ ವಿಚಾರದಲ್ಲಿ ಏನಾದ್ರೂ ಮಾಡು ಅನ್ನೋ ಅಂಥದ್ದನ್ನ ನಮ್ಮಮ್ಮ ಹೇಳ್ಕೊಡ್ತಿದ್ರು. ನಾನು ಈಗ್ಲೂ ಅಷ್ಟೇ, ನಾನ್ ಏನಾದ್ರೂ ಮಾಡಿದ್ರೆ ನನ್ ಗಂಡಂಗೆ ಹೇಳಿಲ್ಲ ಅಂದ್ರೂ ಸಿಕ್ಕಿಲ್ಲ, ನಮ್ಮ ಅತ್ತೆಗೆ ಒಂದ್ ಮಾತು ಹೇಳಿ ನಾನು ಮುಂದುವರಿಯುವಂಥದ್ದು. ಟಿಪ್ಸ್ ನಂಬರ್ ಆರ್ ಯಾವ್ದಪ್ಪ ಅಂದ್ರೆ, ಗಂಡ ಬುದ್ಧಿವಂತ ಆದ್ರೆ ಪರವಾಗಿಲ್ಲ, ಅಕಸ್ಮಾತ್ ಅವನು ನೀನ್ ಒಂದಿಷ್ಟು ಅಂತ ಕೊಟ್ಬಿಟ್ಟು ಇನ್ ಮಿಕ್ಕಿದ ದುಡ್ಡೆಲ್ಲ ಪೋಲ್ ಮಾಡ್ತಾನೆ ಅಂದ್ರೆ ನೀನ್ ಆದಷ್ಟು ಆ ದುಡ್ಡನ್ನ ಸೇವ್ ಮಾಡೋದನ್ನ ಕಲ್ತ್ಕೋ. ಅಕಸ್ಮಾತ್ ನಿನ್ ಗಂಡ ಆ ದುಡ್ಡನ್ನ ಕೇಳಿದ್ರು ಕೂಡ ನೀನು ನಿಂಗ್ ನೀವು ಕೊಟ್ಟಿದ್ದ ದುಡ್ಡೆಲ್ಲ ಖರ್ಚಾಯ್ತು, ಅದಕ್ಕಾಯ್ತು ಇದಕ್ಕಾಯ್ತು ಅಂತ ಏನೋ ಒಂದ್ ಹೇಳಿ ಮ್ಯಾನೇಜ್ ಮಾಡು.
ಐದ್ ರೂಪಾಯಿ ಖರ್ಚು ಮಾಡೋ ಜಾಗಕ್ಕೆ ಏಳು ರೂಪಾಯಿ ಖರ್ಚು ಮಾಡ್ದೆ ಅಂತ ಹೇಳು, ಹತ್ತು ರೂಪಾಯಿ ಖರ್ಚು ಮಾಡೋ ಜಾಗಕ್ಕೆ ಹದಿನೈದು ರೂಪಾಯಿ ಖರ್ಚು ಮಾಡ್ದೆ ಅಂತ ಹೇಳಿ ದುಡ್ಡನ್ನ ಸೇವ್ ಮಾಡಿಡು ಇಡು. ಅದು ನಿನ್ನ ಮುಂದಕ್ಕೆ ಯೂಸ್ ಆಗುತ್ತೆ, ನಿಮ್ ಮನೆಯವ್ರಿಗಾದ್ರೂ ಸರಿ ನಿನ್ಗಾದ್ರೂ ಸರಿ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ರು. ಟಿಪ್ಸ್ ನಂಬರ್ ಏಳು ಯಾವ್ದಪ್ಪ ಅಂದ್ರೆ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅನ್ನೋ ರೀತಿ. ನಿನ್ ಗಂಡ ಕೊಡುವಂತ ದುಡ್ಡನ್ನ, ನಿನ್ ಗಂಡ ತರೋಂತ ದುಡ್ಡಿನಲ್ಲಿ ಮಾತ್ರ ನೀನು ಜೀವನ ಮಾಡೋದನ್ನ ಕಲ್ತ್ಕೋ. ಬೇರೆಯವರು ಹಂಗಿದಾರೆ ಹಿಂಗಿದಾರೆ ಅಂತ ನಿನ್ನ ಜೀವನನ ನೀನು ಹಾಳ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡ. ನಿನ್ ಗಂಡ ಅಂತ ನಿನ್ ಗಂಡ ತರೋಂತ ದುಡ್ಡಿನಲ್ಲಿ ಜೀವನ ಮಾಡಿದ್ರೆ ನಿನ್ನ ಜೀವನನೂ ಚೆನ್ನಾಗಿರುತ್ತೆ, ನಿನ್ನ ಜೊತೆಲಿರೋರು ಚೆನ್ನಾಗಿರುತ್ತೆ, ನಿನ್ನ ಪರಿವಾರನೂ ಕೂಡ ಚೆನ್ನಾಗಿರುತ್ತೆ. ಅದಲ್ದೇನೆ ಅವ್ರನ್ನ ಇವ್ರನ್ನ ನೋಡಿ ನಾನು ಜೀವನ ಮಾಡ್ತೀನಿ ಅಂದ್ರೆ ಸಾಲದ ಮೇಲೆ ಸಾಲ ನಾನೊಬ್ಬ ಲೋಲ ಅನ್ನೋ ರೀತಿ ನಿನ್ನ ಜೀವನ ಬೀದಿಗೆ ಬಂದ್ಬಿಡುತ್ತೆ. ಹಾಗಾಗಿ ನಿನ್ನ ಗಂಡ ಎಷ್ಟು ದುಡ್ಡನ್ನ ತರ್ತಾನೋ ಅದ್ರ ತಕ್ಕನಾಗಿ ಪ್ಲಾನ್ ಮಾಡಿ, ಅದ್ರ ತಕ್ಕನಾಗಿ ಬಜೆಟ್ನ ಇಟ್ಕೊಂಡು ನೀನ್ ಅದ್ರ ತಕ್ಕನಾಗಿ ಜೀವನ ಮಾಡೋದನ್ನ ಕಲ್ತ್ಕೊ ಅಂತ ಹೇಳ್ಕೊಡ್ತಾ ಇದ್ರು. ಟಿಪ್ಸ್ ನಂಬರ್ ಎಂಟು ಯಾವ್ದಪ್ಪ ಅಂದ್ರೆ, ಗಂಡನೇ ಕೊಟ್ಟಿರೋ ದುಡ್ಡನ್ನ ಗಂಡ ಕೇಳಿದ್ರು ಕೂಡ ನೀನು ಏನಕ್ಕೆ ಕೇಳ್ತಾ ಇದ್ದೀನಿ ಅನ್ನೋ ರೀತಿ ಲೆಕ್ಕ ತಗೊಂಡ್ ಕೊಡು. ಪರಿಸ್ಥಿತಿ ಹದಗೆಟ್ರೆ ಮಾತ್ರ ಕೊಡು, ಅಂದ್ರೆ ತುಂಬಾ ತುರ್ತು ಪರಿಸ್ಥಿತಿನಲ್ಲಿ ಇದ್ದಾಗ ಮಾತ್ರ ಕೊಡು. ನಿನ್ನ ಮಕ್ಳಿಗೆ ಎಜುಕೇಶನ್ಗೋಸ್ಕರ ಕೊಡು, ಮನೆಯವ್ರಿಗೆ ಏನೇ ಯಾವ್ದೋ ಒಂದು ಕೆಟ್ಟ ಪರಿಸ್ಥಿತಿ ಬಂತು ಅಂದಾಗ ಕೊಡು, ಒಂದು ಶುಭ ಸಮಾರಂಭಗಳಿಗೆ ಕೊಡು. ಆದರೆ ದುಂದು ವೆಚ್ಚಕ್ಕೋಸ್ಕರ ದುಡ್ಡನ್ನ ಕೊಡೋದಕ್ಕೆ ಹೋಗ್ಬೇಡ. ಅನ್ನೆಸೆಸರಿ ಖರ್ಚು ಮಾಡ್ತಾರೆ ಅಂದ್ರೆ ದುಡ್ಡನ್ನ ಕೊಡೋದಕ್ಕೆ ಹೋಗ್ಬೇಡ. ಯಾವ್ದಕ್ಕಾದ್ರೂ ಪರಿಸ್ಥಿತಿಯ ನೋಡಿ ನೀನು ದುಡ್ಡನ್ನ ಕೊಡು. ನೀನು ಸೇವ್ ಮಾಡಿಟ್ಟಿರೋ ದುಡ್ಡು ನಿನ್ನ ಕೈ ಖಾಲಿ ಮಾಡ್ಕೊಂಡು ಅವರ ದುಂದು ವೆಚ್ಚಗಳಿಗೆಲ್ಲ ನೀನು ದುಡ್ಡು ಕೊಡ್ತಾ ಹೋದ್ರೆ ನೀನ್ ಸೇವ್ ಮಾಡಿಟ್ಟಿರೋ ದುಡ್ಡಿಗೆ ಒಂದು ಬೆಲೆ ಅನ್ನೋದು ಇರೋದಿಲ್ಲ ಅಂತ ಹೇಳ್ಕೊಡ್ತಾ ಇದ್ರು. ಟಿಪ್ಸ್ ನಂಬರ್ ಒಂಬತ್ತು ಯಾವ್ದಪ್ಪ ಅಂದ್ರೆ, ನಾವು ಮದ್ವೆ ಆದಂತ ಟೈಮ್ ನಲ್ಲಿ ಜಾಸ್ತಿ ಯಾರು ಹೆಣ್ಮಕ್ಳುಗಳು ಕೆಲ್ಸಕ್ಕೆ ಹೋಗ್ತಾ ಇರ್ಲಿಲ್ಲ. ಅಂದ್ರೆ ಸಿಟಿ ಕಡೆ ಹೋಗ್ತಾ ಇದ್ರು, ಹಳ್ಳಿ ಕಡೆ ಯಾರು ಹೋಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಮ್ಮಮ್ಮ ಹೇಳ್ಕೊಡ್ತಿದ್ದು ಒಂಬತ್ತನೇ ಟಿಪ್ಸ್ ಯಾವ್ದಪ್ಪ ಅಂದ್ರೆ, ಆ ಒಂದೇ ಇನ್ಕಮ್, ಗಂಡ ಒಬ್ನೇ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಅಂದ್ರೆ ಆ ಇನ್ಕಮ್ ನಲ್ಲಿ ನೀನು ಎರಡು saving ಮಾಡೋದನ್ನ ಕಲ್ತ್ಕೋಬೇಕು. ಒಂದು ಎಮರ್ಜೆನ್ಸಿ ಫಂಡ್ಗೆ ಅಂತ ಹೇಳಿ, ಇನ್ನೊಂದು ಫ್ಯೂಚರ್ಗೆ ಅಂತ ಹೇಳಿ. ನೀನೇನೇ ತನ್ ನಿನ್ ಗಂಡ ಕೊಟ್ಟಂತ ದುಡ್ಡನ್ನ ನೀನ್ ಏನೇ ಖರ್ಚು ಮಾಡ್ತೀನಿ ಅಂದ್ರೂ ಕೂಡ ಆ ಉಳ್ದಂತ ದುಡ್ಡಿನಲ್ಲಿ, ಅಂದ್ರೆ ಸೇವ್ ಮಾಡಿರೋ ಅಂತ ದುಡ್ಡಿನಲ್ಲಿ ತಿಂಗ್ಳ ತಿಂಗ್ಳ ಚಿಕ್ಕ ಚಿಕ್ಕದಾಗಿ, ಅವಾಗೆಲ್ಲ ಇರ್ತಿದ್ದು post office, bank, R D, F D ಅನ್ನೋ ರೀತಿ ಚಿಕ್ಕ ಚಿಕ್ಕ ಅಮೌಂಟ್ ಅಂದ್ರೆ ಆರ್ ಡಿ ರೀತಿನೇ ನಾವು ಕಟ್ಕೊಳ್ತಿದ್ದಿದ್ದು ನಮ್ಮಮ್ಮನ ಕಾಲದಲ್ಲಿ. ಸೊ ಹಾಗಾಗಿ ನಮ್ಮಮ್ಮ ಹೇಳ್ಕೊಡ್ತಿದ್ದು ಅಷ್ಟೇನೆ, ಒಂದ್ ಚಿಕ್ಕ ಚಿಕ್ಕದಾಗಿ ಒಂದು ಆರ್ ಡಿ, ಈ ಕುಲ್ಕ ಚೀಟಿ ಅನ್ನೋ ರೀತಿ ಕಟ್ಕೋ, ತಿಂಗ್ಳ ಪೂರ್ತಿ ಚಿಕ್ಕ ಚಿಕ್ಕದಾಗಿ ಸೇವ್ ಮಾಡಿಟ್ಟಿದ್ದನ್ನ ಆರ್ ಡಿ ಅಂತ ಕಟ್ಕೋ, ವರ್ಷ ಪೂರ್ತಿ ಚಿಕ್ಕ ಚಿಕ್ಕದಾಗಿ ಸೇವ್ ಮಾಡಿದ್ದನ್ನ ಚಿನ್ನ ಅಂತ ತಗೋ ಅಂತ ಹೇಳ್ತಿದ್ರು. ಅಕಸ್ಮಾತ್ ಚಿನ್ನಕ್ಕೆ ದುಡ್ಡು ಸಾಲ್ಟೇಜ್ ಆಯ್ತು, ಇಲ್ಲ ಚಿನ್ನ ತಗೊಳಕ್ ಆಗ್ಲಿಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ಆ ದುಡ್ಡನ್ನೇ ಬೆಳೆಸ್ತಾ ಹೋಗು, ಅದು ಇನ್ನೊಂದು ಮಟ್ಟಕ್ಕೆ ಆ ನಿನ್ಗೆ ಅನುಕೂಲ ಆಯ್ತದೆ, ಇನ್ನೊಂದು ರೀತಿ ಉಪಯೋಗಕ್ಕೆ ಬರ್ತದೆ. ಇಲ್ಲ ಜಮೀನ್ ತಗೊಳ್ಳೋ ರೀತಿನೋ, ಇಲ್ಲ ಅಂದ್ರೆ ಏನಾದ್ರೂ ಒಂದು ದೊಡ್ಡದಾಗಿ ಚಿನ್ನ ಮಾಡಿಸ್ಕೊಳ್ಳೋ ರೀತಿನೋ, ಇಲ್ಲ ನಿಮ್ ಮಕ್ಳಿಗೆ ಯಾವ್ದೋ ಒಂದು ಫಂಕ್ಷನ್ಗಾಗೋ ರೀತಿನೋ, ಯಾವ್ದಕ್ಕಾದ್ರೂ ಒಂದು ಉಪಯೋಗಕ್ಕೆ ಬರ್ತದೆ. ತಿಂಗಳ ಪೂರ್ತಿ ಸೇವ್ ಮಾಡು, ಆ ಜೊತೆಗೆ ವರ್ಷ ಪೂರ್ತಿನೂ ಸೇವ್ ಮಾಡು ಅಂತಾನೆ ಹೇಳ್ಕೊಡ್ತಾ ಇದ್ರು. ಹತ್ತನೇ ಟಿಪ್ಸ್ ಯಾವ್ದಪ್ಪ ಅಂದ್ರೆ, ನೆಂಟ್ರು ಬಂದ್ರ, ನಿಮ್ಮ ಸಂಬಂಧಿಕರು ಬಂದ್ರ, ಫ್ರೆಂಡ್ಸ್ಗಳು ಬಂದ್ರ, ನಿಮ್ ಫ್ರೆಂಡ್ಸೇ ಆಗಿರ್ಬೋದು, ನಿಮ್ ಗಂಡನ ಫ್ರೆಂಡ್ಸೇ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸೇ ಆಗಿರ್ಬೋದು, ಯಾರ್ ಬಂದ್ರು ಅಷ್ಟೇ ತುಂಬಾ ಚೆನ್ನಾಗಿ ಉಪಚಾರ ಮಾಡು. ಆದ್ರೆ ದುಡ್ಡಿನ ವಿಷಯ ಅಂತ ಬಂದಾಗ ನಿನ್ನ ಹತ್ರ ಇರುವಂತ ದುಡ್ಡನ್ನ ಇಲ್ಲ ಅಂತಾನೆ ಹೇಳಿ ಕಳ್ಸು. ಕೊಟ್ಟು ನಿಷ್ಠುರ ಆಗೋದಕ್ಕಿಂತ ಕೊಡ್ದೇನೆ ನಿಷ್ಠುರ ಆಗು. ಕೆಲವೊಂದು ಪರಿಸ್ಥಿತಿನಲ್ಲಿ ಕೊಡ್ಬೇಕು. ಎಂತ ಪರಿಸ್ಥಿತಿ ಬಂದಾಗ ನಿಜವಾಗ್ಲೂ ಅವ್ರಿಗೆ ತುರ್ತು ಪರಿಸ್ಥಿತಿ ಇದೆ ಅನ್ನೋ ಅಂತ ಟೈಮ್ನಲ್ಲಿ ಮಾತ್ರ ಕೊಡ್ಬೇಕು. ಅದರ್ವೈಸು ಅಂದ್ರೆ ಅದನ್ ಬಿಟ್ಟು ನೀನು ಅವ್ರ ಏನೋ ಕೇಳ್ತಾ ಇದಾರೆ ಅನ್ನೋ ರೀತಿ ಕೊಡೋದಕ್ಕೆ ಹೋಗ್ಬೇಡ. ಸಂಬಂಧಿಕರುಗಳಲ್ಲಿ ನಾವು ನಿಷ್ಠುರ ಆಗುವಂಥದ್ದೇ ಈ ಒಂದು ಆ, ವಿಚಾರದಿಂದ. ದುಡ್ಡನ್ನ ಕೊಟ್ಟು ಕೊಡ್ಬೇಕಾದ್ರೆ ದೇವ್ರಾಗಿರ್ತೀವಿ, ಕೊಟ್ಟಾದ್ಮೇಲೆ ನಾವು ಅವ್ರಿಗೆ ದೆವ್ವಗಳನ್ನ ಕಾಣಿಸ್ತೀವಿ. ಸೊ ಹಾಗಾಗಿ ನೀನು ಕೊಟ್ಟು ನಿಷ್ಠುರ ಆಗೋದಕ್ಕಿಂತ ಕೊಡ್ದೇನೆ ನಿಷ್ಠುರ ಆಗ್ಬಿಟ್ಟ ಉಂಡ್ರ ತಿಂದ್ರ ಹೋದ್ರ ಅನ್ನಂಗೆ ನೀನ್ ಇಟ್ಕೋಬೇಕೇ ಹೊರ್ತು ಅವ್ರು ಕೇಳಿದ್ರು ಅಂತ ಅನ್ಬಿಟ್ಟು ನೀನ್ ಎಲ್ಲಾನು ಕೊಡೋದಕ್ಕೆ ಹೋಗ್ಬೇಡ. ಅಕಸ್ಮಾತ್ ನಿನ್ ಗಂಡ ಕೊಡ್ತಾ ಇದ್ರು ಕೂಡ ಪರಿಸ್ಥಿತಿ ನೋಡಿ ಕೊಡೋದಕ್ಕೆ ಹೇಳು ಅಂತ ಹೇಳ್ಕೊಡ್ತಾ ಇದ್ರು. ಹನ್ನೊಂದನೇ ವಿಚಾರ ಯಾವ್ದಪ್ಪ ಅಂದ್ರೆ, ಸಾಲ ಅಂದ್ರೆ ಈಗ ಯಾರು ಎದುರ್ಕೊಳ್ಳೋದಿಲ್ಲ. ಆದ್ರೆ ಅವಾಗಿನ ಕಾಲದಲ್ಲಿ ಸಾಲ ಅಂದ್ರೆ ಒಂದು ಮರ್ಯಾದೆ ಪ್ರಶ್ನೆ ಅಂತ. ಯಾರಾದ್ರೂ ಬಂದು ಕೇಳ್ಬಿಟ್ರೆ ಮರ್ಯಾದೆ ಪ್ರಶ್ನೆ, ಅಯ್ಯೋ ಇವ್ರು ಇಂಥವ್ರು ಬಂದು ನಮ್ಮನೆ ಬಾಗ್ಲಿಗೆ ನಾನ್ ಕೊಟ್ಟಿರೋ ದುಡ್ಡು ಕೊಡು ಅಂತ ಕೇಳ್ಬಿಟ್ರೆ ಒಂದ್ ಮರ್ಯಾದೆ ಪ್ರಶ್ನೆ, ಬನ್ನಿ ಬನ್ನಿ ಫಸ್ಟ್ ಒಳಗಡೆ ಬಂದ್ಬಿಟ್ಟು ಏನೇ ಇದ್ರು ಒಳಗಡೆ ಮಾತಾಡೋದ ಅಂತ ಹೇಳೋರು. ಈಗ ಸಾಲ ಅಂದ್ರೆ ಲೆಕ್ಕನೇ ಇಲ್ಲ. ಅಯ್ಯೋ ಅದನ್ನೇ ದೊಡ್ಡದಾಗಿ ಹೇಳ್ಕೊಂಡ್ ತಿರುಗ್ತಾರೆ, ನಾನ್ ಇಲ್ಲ ಅಷ್ಟ್ ಸಾಲ ಮಾಡಿದೀನಿ, ನಾನ್ ಇಲ್ಲಿ ಇಷ್ಟ್ ಸಾಲ ಮಾಡಿದೀನಿ ಅಂತ ಹೇಳ್ಕೊಂಡ್ ತಿರುಗ್ತಾರೆ. ಹಂಗ್ ಫಸ್ಟು ಸಾಲ ಅಂದ್ರೆ ಎದುರ್ಕೊಳ್ಳೋರು. ಹಾಗಾಗಿ ನಮ್ಮ ಅಮ್ಮನ ಹೇಳ್ಕೊಡ್ತಿದ್ ಇದೇನೆ, ಸಾಲ ಅಂದ್ರೆ ಒಂದ್ ಮೈಲಿ ದೂರ ಇರು, saving ಅಂದ್ರೆ ಹತ್ರದಲ್ಲೇ ಇರು ಅಂತ ಹೇಳ್ಕೊಡೋರು ಯಾವಾಗ್ಲೂ. ಸಾಲ ಅಂದ್ರೆ ದೂರ, saving ಅಂದ್ರೆ ಹತ್ರ. ಸಾಲದ ವಿಚಾರದಲ್ಲಿ ನಾವ್ ಯಾವ್ದೇ ಕಾರಣಕ್ಕೂ ಮುಂದುವರಿಯೋದ್ ಬೇಡ. ಅಕಸ್ಮಾತ್ ಸಾಲ ಆಯ್ತು ಅಂದ್ರೂ ಕೂಡ ಒಳ್ಳೆ ಉದ್ದೇಶಕ್ಕಿರ್ಲಿ ಅಂತ ಹೇಳ್ಕೊಡ್ತಾ ಇದ್ರು. ಹನ್ನೆರಡನೇ ವಿಚಾರ ಯಾವ್ದಪ್ಪ ಅಂದ್ರೆ, ಗಂಡ ದುಡಿತಾವನೆ ಅವನನ್ನ ಏನ್ ಕೇಳೋದು ಅಂತ ನೀನು ನೆಗ್ಲೆಕ್ಟ್ ಮಾಡೋದಕ್ ಹೋಗ್ಬೇಡ. ಗಂಡ ದುಡಿ ದುಡಿಯೋ ವಿಷಯದಲ್ಲಾಗ್ಲಿ, ಗಂಡ ದುಡ್ಡನ್ನ ಖರ್ಚು ಮಾಡೋ ವಿಚಾರದಲ್ಲಾಗ್ಲಿ ನೀನು ಒಂದು ಗಮನ ಇಡ್ಬೇಕಾಗುತ್ತೆ. ಅವ್ನ್ ಏನ್ ಮಾಡ್ತಾ ಇದ್ದಾನೆ ದುಡ್ಡನ್ನ ಅನ್ನೋ ಅಂಥದನ್ನ ನೀನು ಮೈಂಡಲ್ಲಿ ಇಟ್ಕೋಬೇಕು. ಒಂದು ರೂಪಾಯಿನ ತಿಪ್ಪೆಗೆ ಎಸಿಬೇಕಾದ್ರೂ ಲೆಕ್ಕ ತೆಗಿಬೇಕು ಅಂತಾರಲ್ಲ, ಹಂಗೆ ಒಂದ್ ರೂಪಾಯಿ ನಿನ್ ಗಂಡ ಖರ್ಚು ಮಾಡ್ತಾವನೆ ಅಂದ್ರೆ ಏನಕ್ಕೋಸ್ಕರ ಖರ್ಚು ಮಾಡ್ತಾ ಇದಾರೆ, ಅದು ಒಳ್ಳೆ ಉದ್ದೇಶಕ್ಕ ಇಲ್ಲ ಕೆಟ್ಟ ವಿಚಾರಕ್ಕ ಅನ್ನೋ ರೀತಿ ನೀನು ತಿಳ್ಕೊಬೇಕಾಗುತ್ತೆ. ಅಕಸ್ಮಾತ್ ಒಳ್ಳೆ ವಿಚಾರಕ್ಕಾದ್ರೆ ನೀನು ಸಪೋರ್ಟ್ ಮಾಡು, ಅಕಸ್ಮಾತ್ ಒಳ್ಳೆ ಕೆಟ್ಟ ಉದ್ದೇಶಕ್ಕೆ ಅವರು ದುಡ್ಡನ್ನ ಖರ್ಚು ಮಾಡ್ತಾವ್ರೆ ಅಂದ್ರೆ ತಿದ್ದಿ ಬುದ್ಧಿ ಹೇಳುವಂತಹ ಅಧಿಕಾರ ನಿನಗೈತೆ. ನಿನ್ನ ಗಂಡನ ದಾರಿನ ನೀನ್ ಸರಿ ಮಾಡ್ಕೊಳ್ಬೇಕೇ ಹೊರತು ಬೇರೆಯವ್ರು ಯಾರು ಬಂದು ಸರಿ ಮಾಡೋದಿಲ್ಲ. ಆದಷ್ಟು ದುಡ್ಡಿನ ವಿಚಾರದಲ್ಲಿ ನಿನ್ನ ಗಂಡನ ಮೇಲೆ ಒಂದು ಗಮನ ಇಟ್ಕೋ. ನಂಬರು ಹದ್ಮೂರು ಯಾವ್ದಪ್ಪ ಅಂತ ಅಂದ್ರೆ, ನಿನ್ ಮಕ್ಳು ಚಿಕ್ಕೋರಿದ್ದಾಗ್ಲೇ ದುಡ್ಡಿನ ಬೆಲೆನ ಕಲ್ಸು. ಈಗ ನಮ್ಮಮ್ಮ ನಮ್ಗೆ ಬೆಲೆ ಕಲಿಸ್ದಂಗೆ ದುಡ್ಡಿನ ಬೆಲೆ ತಿಳಿಸ್ದಾಗೆ ನೀನು ನಿನ್ ಮಕ್ಳಿಗೆ ತಿಳಿಸು ಅನ್ನೋ ರೀತಿ ಅವ್ರು ಹೇಳ್ತಾ ಇದ್ರು. ಜೊತೆಗೆ ನೀನು ನಿನ್ ಮಕ್ಳಿಗೆ ದುಡ್ಡಿನ ವಿಚಾರದಲ್ಲಿ ಏನೇನೆಲ್ಲ ಮಾಡ್ಬೇಕು ಅಂದ್ರೆ saving ವಿಚಾರದಲ್ಲಿ ಆಗಿರ್ಬೋದು, ಎಜುಕೇಶನ್ ವಿಚಾರದಲ್ಲಿ ಆಗಿರ್ಬೋದು, ಅದು ನಿನ್ನ ಕರ್ತವ್ಯ. ನಿನ್ನ ಅದನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು. ಇಲ್ಲ ನನ್ ಮಕ್ಳನ್ನ ನನ್ ನನ್ ಗಂಡ ತರೋ ದುಡ್ಡಿನಲ್ಲಿ ನನ್ ಮಕ್ಳು ತಿನ್ನಕ್ಕೆ ಉಣ್ಣೋದಕ್ಕೆ ಆ ಉಡೋದಕ್ಕೆ ಆಗುತ್ತೆ, ಅವ್ರಿಗೆ ಎಜುಕೇಶನ್ ಏನೋ ಒಂದಿಷ್ಟು ಅಂತ ಕೊಡಿಸ್ಬೋದೇ ಹೊರತು saving ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬೇಡ. ನೀನು ನಿನ್ನ ಕರ್ತವ್ಯ ಏನಿದೆ ಅಂತ ಅಂದ್ರೆ, ಮಕ್ಳನ್ನ ಇವತ್ತು ಓದ್ಸೋದ್ರ ಜೊತೆಗೆ ಅವರ ಫ್ಯೂಚರು ಕೂಡ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಅವ್ರು ಓದ್ಸೋದಕ್ಕೆ ಯಾವ ರೀತಿ ನೀನು ಹಣನ ಖರ್ಚು ಮಾಡ್ತೀಯೋ ಸೇವಿಂಗ್ಗೋಸ್ಕರನು ಕೂಡ ನೀನು ಹಣನ ಎತ್ತಿಡ್ಬೇಕು ಅಂತ ಯಾವಾಗ್ಲೂ ಹೇಳ್ಕೊಡ್ತಾ ಇದ್ರು.
ಟಿಪ್ಸ್ ನಂಬರ್ ಹದ್ನಾಲ್ಕು, ಇದು ತುಂಬಾ ಇಂಪಾರ್ಟೆಂಟ್ ಎಲ್ರಿಗೂನು. ನಾವ್ ಏನ್ ನನ್ ಗಂಡ ಏನ್ ದುಡಿತಾ ಇದ್ದಾನೆ, ನಾನು ಏನ್ ಸೇವ್ ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಕೆಲವೊಂದು ವಿಚಾರದಲ್ಲಿ ನಾವು ಬೇಡ ಅನ್ನೋದನ್ನ ಕಲ್ತ್ಕೋಬೇಕಂತೆ, ಕೆಲವೊಂದು ವಿಚಾರದಲ್ಲಿ ಇಲ್ಲ ಅನ್ನೋದನ್ನ ಕಲ್ತ್ಕೋಬೇಕಂತೆ, ಕೆಲವೊಂದು ವಿಚಾರದಲ್ಲಿ ಎಸ್ ಅನ್ನೋದನ್ನ ಕಲ್ತ್ಕೋಬೇಕು. ಅಂದ್ರೆ ಹೌದು ಅನ್ನೋ ರೀತಿ ಕಲ್ತ್ಕೋಬೇಕು. ಯಾವ ವಿಚಾರದಲ್ಲಿ ಬೇಡ ಅನ್ಬೇಕು? ಈಗ ಸುಮ್ನೆ ಅನ್ನೆಸೆಸರಿ ದುಡ್ಡು ಖರ್ಚಾಗ್ತಾ ಇದೆ, ಹೊರಗಡೆ ಹೋಗಿ ದುಂದು ವೆಚ್ಚ ಮಾಡ್ಕೊಂಡ್ ಬಂದ್ಬಿಡೋದಾ ಅನ್ನೋ ಟೈಮ್ನಲ್ಲಿ, ದುಂದು ವೆಚ್ಚ ಅಂತ ಅಂದ್ರೆ ಸುಮ್ನೆ ಶಾಪಿಂಗ್ ಮಾಡೋದಾಗಿರ್ಬೋದು, ಎಲ್ಲೋ ಒಂದ್ ಹೊರಗಡೆ ತಿನ್ನೋದಾಗಿರ್ಬೋದು, ಉಣ್ಣೋದಾಗಿರ್ಬೋದು, ಹೊರಗಡೆ ಎಂಜಾಯ್ ಮಾಡ್ಕೊಂಡ್ ಬರ್ತೀವಿ ಅಂದ್ರೆ ತಪ್ಪೇನಿಲ್ಲ. ಕೆಲವೊಂದು ಸಿಚುಯೇಷನ್ ನೋಡಿ ನಾವು ಎಂಜಾಯ್ ಮಾಡೋದು ಸರಿ. ಕೆಲವೊಂದು ಸಿಚುಯೇಷನ್ ನಮ್ಮ ಹತ್ರನೇ ಆ ತುಂಬಾ ಸಾಲ ಇದೆ, ನಮ್ಗೆ ದುಡ್ಡು ಎಟ್ಕ ಮುಟ್ಕ ಅನ್ನೋ ಟೈಮ್ನಲ್ಲಿ ನಾವು ಹೊರಗಡೆ ಹೋಗಿ ಎಂಜಾಯ್ ಮಾಡೋದ ಅನ್ನೋಂಥ ಮಾತುಗಳು ಬಂದಾಗ ಬೇಡ ಅನ್ನೋದನ್ನ ಕಲ್ತ್ಕೋಬೇಕು. ಇಲ್ಲ ಅನ್ನೋದು ಯಾವಾಗ ಅಂದ್ರೆ ನಮ್ಮ ಹತ್ರನೇ ದುಡ್ಡಿರೋದಿಲ್ಲ ಅಂತ ಟೈಮ್ನಲ್ಲಿ ಸಾ ನಾವೇ ಸಾಲ ಮಾಡ್ಕೊಂಡಿರ್ತೀವಿ, ಮತ್ತೆ ಕೆಲವೊಂದ್ ಟೈಮ್ನಲ್ಲಿ ಸಾಲ ಮಾಡಿ ಆ ಫ್ರೆಂಡ್ಸ್ಗಳು ಕೊಡುವಂಥದ್ದು, ಸಾಲ ಮಾಡಿ ನೆಂಟರು ಕೊಡುವಂಥದ್ದು, ಇಂಥ ಸಂದರ್ಭದಲ್ಲಿ ನನ್ನ ಹತ್ರ ಇಲ್ಲ ಅನ್ನೋವಂಥದ್ದನ್ನ ಕಲ್ತ್ಕೊಳ್ಬೇಕು. ನಾನು ದುಡ್ಡನ್ನ ಸೇವ್ ಮಾಡ್ತೀನಿ, ಮನೇಲೆ ಕುತ್ಕೊಂಡು ಎಲ್ರು ಎಂಜಾಯ್ ಮಾಡೋದ, ಹೊರ್ಗಡೆ ಹೋಗಿ ಪಾರ್ಟಿ ಆಳು ಮೂಳು ಅಂತ ಎಂಜಾಯ್ ಮಾಡೋದ್ರ ಬದಲು ಮನೇಲೆ ಕುತ್ಕೊಂಡು ಎಂಜಾಯ್ ಮಾಡೋದ ಅಂದ್ರೆ ಹೌದು, ಎಸ್ ಅನ್ನೋದನ್ನ ಕಲ್ತ್ಕೋಬೇಕಂತೆ. ಈ ಮೂರು ಹೆಣ್ಮಕ್ಳು ಲೈಫ್ ನಲ್ಲಿ ತುಂಬಾ ಇಂಪಾರ್ಟೆಂಟು. ಅದ್ರಲ್ಲೂ ಮದುವೆ ಆದಂತ ಹೆಣ್ಮಕ್ಳು ಲೈಫ್ ನಲ್ಲಿ ತುಂಬಾ ಇಂಪಾರ್ಟೆಂಟು. ಯಾವ್ದಪ್ಪ ಅಂದ್ರೆ ಬೇಡ ಅನ್ನೋ ಅಂಥದ್ದು. ಯಾವಾಗ ದುಡ್ಡು ಖರ್ಚಾಗುವಂತ ಟೈಮ್ನಲ್ಲಿ ಬೇಡ ಅನ್ನೋ ಅಂಥದ್ದು, ಆ ದುಡ್ಡು ಯಾರಾದ್ರೂ ಕೇಳೋ ಅಂತ ಟೈಮ್ನಲ್ಲಿ ಇಲ್ಲ ಅನ್ನೋ ಅಂಥದ್ದು. ಮೂರನೇದು ಯಾವ್ದಪ್ಪ ಅಂದ್ರೆ ನಾವು ಮನೇಲೆ ಕುತ್ಕೊಂಡು ಎಲ್ರೂ ಕೂಡ ಎಂಜಾಯ್ ಮಾಡೋದ, ಹೊರ್ಗಡೆ ದುಡ್ಡು ಖರ್ಚಾಗೋದ್ರ ಬದಲು ಮನೇಲೆ ಆದಷ್ಟು ಖರ್ಚು ಮಾಡಿ ಆ ದುಡ್ಡನ್ನ ಸೇವ್ ಮಾಡೋದ ಅನ್ನೋ ಟೈಮಲ್ಲಿ ಹೌದು ಎಸ್ ಅನ್ನೋ ಅಂಥದ್ದನ್ನ ತುಂಬಾ ಇಂಪಾರ್ಟೆಂಟ್ ಆಗಿ ಕಲ್ತ್ಕೊಳ್ಬೇಕು ನಾವು. ಇಷ್ಟು ವಿಚಾರನ ನಾನು ಒಬ್ಳಿಗೆ ಅಂತ ಹೇಳ್ಕೊಟ್ಟಿಲ್ಲ, ನನ್ಗಾಗ್ಲಿ ನಮ್ಮ ಅಕ್ಕಂಗಾಗ್ಲಿ ಇದೇ ವಿಚಾರಗಳನ್ನ ಅವರು ಹೇಳ್ಕೊಟ್ಟಿರೋವಂಥದ್ದು. ನಾವ್ ಈಗ್ಲೂ ಕೂಡ ನಾವಿಬ್ರು ಕೂಡ ಆ ಇದೇ ವಿಚಾರನ ಫಾಲೋ ಮಾಡ್ಕೊಂಡು ಈ ಮಾತುಗಳನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ನಾವು ನಮ್ಮ ಕಾಲ್ ಮೇಲೆ ನಿಂತ್ಕೊಳ್ಳೋದಕ್ಕಾಯ್ತು, ನಮ್ಮ ದುಡ್ಡಿನ ವಿಚಾರದಲ್ಲಿ ನಾವು ಸ್ಟೇಬಲ್ ಆಗೋದಕ್ಕೆ ಆಯ್ತು. ಬೇರೆಯವ್ರ ಹತ್ರ ಹೋಗಿ ಅಯ್ಯೋ ನನ್ನ ಹತ್ರ ಏನೂ ಇಲ್ಲ ಅನ್ನೋ ರೀತಿ ಕೈ ಚಾಚಿ ನಿಂತ್ಕೊಳ್ಳೋ ತರ ಆ, ನಾವು ಮಾಡ್ಕೊಂಡಿಲ್ಲ. ಏನೋ ಒಂದು ನಾವು ಐಷಾರಾಮಿ ಜೀವನ ಮಾಡ್ತಾ ಇಲ್ಲ ಅಂದ್ರೂ ಕೂಡ ನಾವು ಯಾರ ಹತ್ರನೂ ಹೋಗಿ ಕೈ ಕಟ್ಕೊಂಡು ಬೆರಳು ಮಾಡಿ ತೋರ್ಸ್ಕೊಳ್ಳೋ ರೀತಿ ಬದುಕ್ತಾ ಇಲ್ಲ. ಏನೋ ಒಂದು ಬಡವ ನೀನು ಮಡಗ್ದಂಗಿರೋ ಅಂತಾರಲ್ಲ, ಆ ರೀತಿ ಜೀವನನ ಮಾಡ್ಕೊಂಡು ಹೋಗ್ತಾ ಇದೀವಿ. ಕೆಲವೊಂದು ವಿಚಾರದಲ್ಲಿ ದೊಡ್ಡೋರ್ ಏನ್ ಹೇಳಿರ್ತಾರೆ ಅದನ್ನ ಪಾಲನೆ ಮಾಡಿದ್ರೆ ಯಾವ್ದೇ ಕಾರಣಕ್ಕೂ ನಾವು ಸೋಲೋ ಮಾತೇ ಇರೋದಿಲ್ಲ. ಕೆಲವೊಂದ್ ವಿಚಾರದಲ್ಲಿ ನೋಡಿ ಕಲ್ತ್ಕೊಳ್ಬೇಕಂತೆ, ಕೆಲವೊಂದ್ ವಿಚಾರದಲ್ಲಿ ಕೇಳಿ ಕಲ್ತ್ಕೊಳ್ಬೇಕಂತೆ, ಹಾಗೆ ಕೆಲವೊಂದ್ ವಿಚಾರದಲ್ಲಿ ಕೆಲವ್ರು ಹೇಳೋ ಅಂಥದನ್ನ ಪಾಲಿಸಿ ಕಲ್ತ್ಕೊಳ್ಬೇಕು. ಆ ಪಾಲನೆನ ನಾನು ಮಾಡ್ತಾ ಇದ್ದೀನಿ, ನೀವು ಕೂಡ ಮಾಡಿ. ಕೆ ಎಲ್ಲಾ ಹೆಣ್ಮಕ್ಳುಗಳಿಗೂ ಅವ್ರವ್ರ ತಾಯಿದಿರು ಎಲ್ಲಾ ವಿಚಾರ ಎಲ್ಲಾ ಗುಟ್ಟುಗಳನ್ನ ಹೇಳ್ಕೊಟ್ಟಿರ್ತಾರೆ, ಅದ್ರಲ್ಲಿ ಈ ಹಣದ ಗುಟ್ಟುನು ಕೂಡ ಹೇಳ್ಕೊಟ್ಟಿರ್ತಾರೆ. ಸೊ ಅವ್ರ ಮಾತುಗಳನ್ನ ನೀವು ಮೈಂಡಲ್ಲಿ ಇಟ್ಕೊಂಡು ಅದೇ ಮಾರ್ಗದಲ್ಲಿ ನಡೀರಿ, ನಾನು ನಡೀತಾ ಇದ್ದೀನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ನಿಮ್ಗೆ ಯೂಸ್ ಆಗೋ ರೀತಿ ನಾನು ಆ ವಿಡಿಯೋನ ಮಾಡಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.